Hi friends, welcome to my channel U S Creation. ಇವಾಗ ಸಿಂಪಲ್ಲಾಗಿ ಒಂದು ಕ್ರೋಶಾ ಡಿಸೈನ್ನ ನೋಡೋಣ. ಇವಾಗ ಈ ಡಿಸೈನ್ಗೆ ನಾವು ಆರೆಳೆ ದಾರನ ತಗೊಂಡಿದ್ದೀನಿ ಮತ್ತು ಆ ಆರೆಳೆ ದಾರಕ್ಕೆ ನಾನಿಲ್ಲಿ ಸ್ಮಾಲ್ ಬೀಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಬೀಡ್ಸನ್ನು ಆರೆಳೆ ದಾರಕ್ಕೆ ಹೆಂಗೆ ಪೋಣಿಸೋದು ಅಂತ ನೋಡೋಣ. ಈ ಆರೆಳೆ ದಾರನ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಈ ಗಂಟನ್ನ ಕಟ್ ಮಾಡ್ತೀನಿ ಫಸ್ಟ್. ಇವಾಗ ಈ ಥರ ಇಟ್ಕೊಂಡು ನಾನು ಹೆಮ್ಮಿಂಗ್ ನೀಡಲ್ಗೆ ಕಾಟನ್ ಥ್ರೆಡ್ನ ಚಿಕ್ಕದಾಗಿ ಹಾಕ್ಕೊಂಡು ಈ ಥರ ನಾಟ್ ಹಾಕ್ಕೊತಾ ಇದ್ದೀನಿ. ನಾಟ್ನ ಚಿಕ್ಕದಾಗಿ ಹಾಕ್ಕೋಬೇಕು. ಈ ಥರ ಒಂದು ನಾಟ್ ಹಾಕ್ಕೊಂಡ್ರೆ ಸಾಕು. ಈ ಥರ ಹಾಕ್ಕೊಂಡು ಈ ಆರೆಳೆ ದಾರದ ಒಳಗಡೆಯಿಂದ ತಗೊಂಡು ಈ ಗ್ಯಾಪ್ ಒಳಗಡೆಯಿಂದ ನೀಡಲ್ನ ತಗೊಬರಬೇಕು. ಈ ಥರ ಎಳ್ಕೋಬೇಕು ನೀಡಲ್ನ, ಆವಾಗ ಅಲ್ಲಿ ನಾಟ್ ಆಗುತ್ತೆ. ಈ ಥರ ಒಂದು ಜಾಯಿಂಟ್ ಮಾಡ್ಕೋಬೇಕು. ಈ ಥರ ಜಾಯಿಂಟ್ ಮಾಡಿಕೊಂಡು ನಾವಿವಾಗ ನೀಡಲ್ಗೆ ಚಿಕ್ಕ ಬೀಡ್ಸ್ನ ಪೋಣಿಸ್ಕೋಬೇಕು. ಈ ಥರ ಒಂದೊಂದೇ ಬೀಡ್ಸ್ನ ಹಾಕ್ಕೊಂಡು ಈ ಥರ ಎಳ್ಕೋಬೇಕು. ಆವಾಗ ಆರೆಳೆ ದಾರಕ್ಕೆ ಬೀಡ್ಸ್ ಬರುತ್ತೆ. ಮತ್ತು ಬೀಡ್ಸ್ ಹಾಕ್ಕೊಂಡು ಈ ಥರ ಎಳ್ಕೋಬೇಕು. ನಮಗೆ ಇನ್ನು ಆರೆಳೆ ದಾರಕ್ಕೆ ಕೆಲವು ಡಿಸೈನ್ಗೆಲ್ಲ ಈ ದಾರದ ಒಳಗಡೆಯಿಂದ ಬೀಡ್ಸ್ ಬೇಕಾಗುತ್ತೆ. ಆ ಥರ ಬೇಕಾದಾಗ ನಾವು ಈ ಥರ ಪೋಣಿಸ್ಕೋಬೇಕು. ಎಷ್ಟು ಬೇಕು ಅಂದರೆ ಡಿಸೈನ್ ಮೇಲೆ ಹೋಗುತ್ತೆ. ಕೆಲವು ಡಿಸೈನ್ಗೆ ಸ್ವಲ್ಪ ಸಾಕಾಗುತ್ತೆ, ಕೆಲವು ಡಿಸೈನ್ಗೆ ಜಾಸ್ತಿ ನೋಡಿಕೊಂಡು ಹೆವಿ ಡಿಸೈನ್ಗೆಲ್ಲ ಜಾಸ್ತಿ ಬೇಕಾಗುತ್ತೆ. ಆ ಥರ ನೋಡಿಕೊಂಡು ನಾವು ಬೀಡ್ಸ್ನ ದ ಹಾಕೋಬೇಕು. ಈ ಥರ ಹಾಕ್ಕೊಳ್ಳೋದು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ನಾವು ಇಲ್ಲಿ ಈ ನೀಡಲ್ಲಿರೋ ಥ್ರೆಡನ್ನ ಈ ಥರ ಎಳ್ಕೋಬೇಕು. ಆವಾಗ ಬಂದುಬಿಡುತ್ತೆ ಅದು.
ಆಮೇಲೆ ಈ ಥರ ಸಿಲ್ಕ್ ಥ್ರೆಡ್ನ ನಾವು ಈ ಥರ ನಾಟ್ ಹಾಕ್ಕೋಬೇಕು. ಈ ಥರ ಮಣಿಗಳನ್ನು ಹಾಕಿ ರೆಡಿ ಮಾಡಿ ಇಟ್ಕೋಬೇಕು ಫಸ್ಟು. ಇವಾಗ ಡಿಸೈನ್ ಹೆಂಗೆ ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಟೆನ್ ನಂಬರ್ ನಿಡಲ್ ತೊಗೊಂಡಿದ್ದೀನಿ. ಇವಾಗ ನಾನು ಇದು ಬ್ಲೂ ಮತ್ತು ಡಾರ್ಕ್ ಪಿಂಕ್ ಕಲರ್ ಇರೋದ್ರಿಂದ ನಾನು ಬಾಡಿ ಕಲರ್ ಬ್ಲೂ ಕಲರ್ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗ್ ಎರಡು ಸರಿ ನಾಟ್ ಹಾಕ್ಕೊತಾ ಇದ್ದೀನಿ. ಎರಡು ಸರಿ ಲಾಕ್ ಮಾಡಿಕೊಂಡು ಇವಾಗ ಸ್ಟಾರ್ಟಿಂಗು ಎರಡು ಸರಿ ಚೈನ್ ಹಾಕ್ಕೊತಾ ಇದ್ದೀನಿ. ಮತ್ತು ನಿಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಇದೇ ನೆಕ್ಸ್ಟ್ ಪಾಯಿಂಟ್ಗೆ ಹೋಗಿ ದಾರನ ತಂದು ಎರಡು ದಾರನ ಒಂದು ಮಾಡ್ಕೊತೀನಿ, ಇನ್ನೆರಡು ದಾರನ ಒಂದು ಮಾಡ್ಕೊತೀನಿ, ಒಂದು ಡಬಲ್ ಕ್ರೋಶ. ಮತ್ತು ನಿಡಲ್ ಮೇಲೆ ದಾರ ತಗೊಂಡು ದಾರನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಒಂದು ಡಬಲ್ ಕ್ರೋಶ. ಮತ್ತು ಇವಾಗ ನಾವು ನಿಡಲ್ ನಿಡಲ್ ಒಳಗಡೆ ಬೀಡ್ಸ್ನ ಹಾಕ್ಕೊಂಡಿದ್ವಲ್ಲ, ಆ ಬೀಡ್ಸ್ನ ಒಂದು ಈ ಕಡೆ ಎಳ್ಕೊತಾ ಇದ್ದೀನಿ. ಈ ಥರ ಹಾಕಿ ಬೀಡ್ಸ್ನ ಹಾಕ್ಕೊಂಡು ನಿಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ನೆಕ್ಸ್ಟ್ ಪಾಯಿಂಟ್ಗೆ ಹೋಗಿ ದಾರನ ತಂದು ಇವಾಗ ಈ ಬೀಡ್ಸ್ನ ನಮ್ಮ ನಮ್ಮ ಕಡೆ ಫ್ರಂಟ್ ಸೈಡ್ ಎಳ್ಕೋಬೇಕು. ಎಳ್ಕೊಂಡು ಆಮೇಲೆ ಎರಡು ದಾರನ ಒಂದು ಮಾಡ್ಕೋಬೇಕು, ಮತ್ತು ಎರಡು ದಾರನ ಒಂದು ಮಾಡ್ಕೋಬೇಕು. ಮತ್ತು ನಿಡಲ್ ಮೇಲೆ ದಾರ ತಗೊಂಡು ನೆಕ್ಸ್ಟ್ ಪಾಯಿಂಟ್ಗೆ ಹೋಗಿ ದಾರನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ದಾರ ನಿಡಲ್ ಮೇಲೆ ದಾರ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ಥರ ಕಂಬ ಮಾಡ್ಕೋಬೇಕು. ಮತ್ತು ನಿಡಲ್ ಮೇಲೆ ದಾರ ತಗೊಂಡು ಇಲ್ಲಿ ಸಾರಿಗೆ ಥ್ರೆಡ್ ಹಾಕುವಾಗ ಈ ಪಾಯಿಂಟು ಒಂದೊಂದೇ ಪಾಯಿಂಟು ನೀಟಾಗಿ ಕಾಣಬೇಕಿದು. ಅದು ನೆಕ್ಸ್ಟ್ ಪಾಯಿಂಟ್ಗೆ ಹೋಗ್ಬೇಕು. ನಾವು ಜಾಸ್ತಿ ಕಡಿಮೆ ಗ್ಯಾಪ್ ಬಿಡೋದು ಆ ಥರ ಮಾಡಬಾರ್ದು. ಇಲ್ಲಿ ಸ್ಟಾರ್ಟಿಂಗು ನಾನು ಎರಡು ಚೈನ್ ಹಾಕ್ಕೊಂಡಿದ್ದೀನಿ, ಅದು ಕಂಬ ಥರನೇ ಇರುತ್ತೆ. ಇವಾಗ ಮೂರು ಚೈನ್ ಹಾಕ್ಕೊತಾ ಇದ್ದೀನಿ. ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಮತ್ತು ದಾರನ ತಗೊಂಡು ಎರಡು ದಾರನ ಒಂದು ಮಾಡ್ಕೊತೀನಿ, ಇನ್ನೆರಡು ದಾರನ ಒಂದು ಮಾಡ್ಕೊತೀನಿ. ಇವಾಗ ಒಂದು ಕಂಬ ಹಾಕ್ಕೊಂಡೆ. ಈ ಮೂರು ಚೈನ್ ಗ್ಯಾಪಲ್ಲಿ ಕುಚ್ಚ ಬರುತ್ತೆ ಇಲ್ಲಿ. ಮತ್ತು ನೀಡಲ್ ಮೇಲೆ ದಾರ ತಗೊಂಡು ಸಾರಿಯಲ್ಲಿ ನೆಕ್ಸ್ಟ್ ಪಾಯಿಂಟ್ಗೆ ಹೋಗಿ ಎರಡು ದಾರನ ಒಂದು ಮಾಡ್ಕೋಬೇಕು, ಎರಡು ದಾರನ ಒಂದು ಮಾಡ್ಕೋಬೇಕು. ಈ ಥರ ಫಸ್ಟು ಮೂರು ಕಂಬ ಹಾಕ್ಕೋಬೇಕು. ಈ ಥರ ಇನ್ನೊಂದು ಕಂಬ ಹಾಕ್ಕೊತಾ ಇದ್ದೀನಿ.
ಮೂರು ಕಂಬ ಆದಮೇಲೆ ನಾನಿಲ್ಲಿ ಒಂದು ಬೀಡ್ಸ್ನ ಮುಂದೆ ತಗೊತಾ ಇದ್ದೀನಿ. ಒಂದು ಬೀಡ್ಸ್ ಹಾಕ್ಕೊಂಡು ನೀಡಲ್ ಮೇಲೆ ದಾರ ತಗೊಂಡು ನೆಕ್ಸ್ಟ್ ಪಾಯಿಂಟ್ ಹೋಗಿ ದಾರನ ತಂದು ಇವಾಗ ನಾವು ಬೀಡ್ಸ್ನ ಈ ಪಾಯಿಂಟಲ್ಲಿ ಬೀಡ್ಸ್ನ ಮುಂದೆ ಮಾಡ್ಕೋಬೇಕು. ನಮ್ಮ ಕಡೆಗೆ ಸ್ವಲ್ಪ ಎಳ್ಕೋಬೇಕು. ಬೀಡ್ಸ್ನ ಮುಂದೆ ಮಾಡಿಕೊಂಡು ಎರಡು ದಾರನ ಒಂದು ಮಾಡ್ಕೋಬೇಕು, ಮತ್ತು ಇನ್ನೆರಡು ದಾರನ ಒಂದು ಮಾಡ್ಕೋಬೇಕು. ಮತ್ತು ನಿಡಲ್ ಮೇಲೆ ದಾರ ತಗೊಂಡು ಎರಡರಲ್ಲಿ ಒಂದು, ಎರಡು ದಾರನ ಒಂದು ಮಾಡ್ಕೋಬೇಕು. ಈ ಥರ ಡಬಲ್ ಕ್ರೋಶನ ಮಾಡ್ಕೋಬೇಕು. ಫಸ್ಟು ಮೂರು ಡಬಲ್ ಕ್ರೋಶ, ಆಮೇಲೆ ಬೀಡ್ಸ್ ಹಾಕ್ಕೋಬೇಕು. ಬೀಡ್ಸ್ ಹಾಕ್ಕೊಂಡು ಡಬಲ್ ಕ್ರೋಶ ಮತ್ತು ಮೂರು ಡಬಲ್ ಕ್ರೋಶ ಈ ಥರ ಮಾಡ್ಕೋಬೇಕು. ಒಟ್ಟು ಟೋಟಲಿ ಸೆವೆನ್ ಡಬಲ್ ಕ್ರೋಶ ಬರುತ್ತೆ. ಕೆಳಗಡೆ ಸಾರಿ ದಾರನ ತಗೊಳ್ಳುವಾಗ ನಾವು ಲೆವೆಲಲ್ಲಿ ತಗೋಬೇಕು, ಒಂದೇ ಪಾಯಿಂಟಲ್ಲಿ ತಗೊಳ್ತಾ ಹೋಗಬೇಕು, ಆವಾಗ ನೀಟಾಗಿ ಬರುತ್ತೆ. ಮತ್ತು ಇವಾಗ ನಾನಿಲ್ಲಿ ಸ್ವಲ್ಪ ದೊಡ್ಡ ಬೀಡ್ಸ್ನ ಉಪಯೋಗಿಸ್ತಾ ಇದ್ದೀನಿ, ಡ್ರಮ್ ಬೀಡ್ಸು. ಈ ಥರ ಸ್ವಲ್ಪ ದಾರನ ಮೇಲೆ ಮಾಡಿ ಬೀಡ್ಸ್ನ ಹಾಕ್ಕೊಂಡು ಬೀಡ್ಸ್ನ ನೀಡಲ್ಗೆ ಹಾಕಿ ದಾರಗೆ ಬೀಡ್ಸ್ ಹಾಕಿ ಈ ಥರ ಫಸ್ಟು ಬೀಡ್ಸ್ ಲಾಕ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಇದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ದಾರನ ತಂದು ಎರಡು ದಾರನ ಒಂದು ಮಾಡ್ಕೊತೀನಿ, ಮತ್ತು ಇನ್ನೆರಡು ದಾರನ ಒಂದು ಮಾಡ್ಕೊತೀನಿ. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಎರಡು ದಾರನ ಒಂದು ಮಾಡಿಕೊಂಡು ಇನ್ನೆರಡು ದಾರನ ಒಂದು ಮಾಡ್ಕೋಬೇಕು. ಇದೇ ಥರ ಫ ಮೂರು ಕಂಬ ಮಾಡ್ಕೋಬೇಕು. ಆಮೇಲೆ ಚಿಕ್ಕ ಬೀಡ್ಸ್ ಹಾಕಿ ಆಮೇಲೆ ಇನ್ನು ಮೂರು ಕಂಬ ಮಾಡ್ಕೋಬೇಕು. ಇವಾಗ ಚಿಕ್ಕ ಬೀಡ್ಸ್ನ ಈ ಕಡೆ ಎಳ್ಕೊಂಡು ಆಮೇಲೆ ನಿಡಲ್ ಮೇಲೆ ದಾರ ತಗೋಬೇಕು. ಮತ್ತು ನೆಕ್ಸ್ಟ್ ಪಾಯಿಂಟ್ ಸಾರಿಯಲ್ಲಿ ನೀಡಲ್ನ ತಗೊಂಡು ಇವಾಗ ಬೀಡ್ಸ್ನ ಮುಂದೆ ಮಾಡ್ಕೋಬೇಕು. ಆವಾಗ ಮಾತ್ರ ಅದು ಮೇಲೆ ಬರುತ್ತೆ ಬೀಡ್ಸು, ಇಲ್ಲಾಂದರೆ ಅದು ಹಿಂದೆ ಹೋಗುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಬೀಡ್ಸ್ನ ಮುಂದೆ ಮಾಡ್ಕೋಬೇಕು. ಆಮೇಲೆ ಮತ್ತೆ ಮೂರು ಕಂಬ ಮಾಡ್ಕೋಬೇಕು. ತುಂಬ ಸಿಂಪಲ್ ಇದೆ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೋಬೋದು ಬಿಗಿನರ್ಸು ಕೂಡ. ಬರೀ ಕಂಬ ಮತ್ತು ಚೈನ್ ಬಂದರೆ ಸಾಕು, ಈ ಡಿಸೈನ್ನ ನೀಟಾಗಿ ಮಾಡ್ಕೋಬೋದು.
ಮತ್ತು ಇನ್ನೂ ಒಂದು ಕಂಬ ಮಾಡ್ಕೋಬೇಕು. ಈ ಥರ ಒಂದು ಮೂರು ಚೈನ್ ಗ್ಯಾಪನ್ನು ಕುಚ್ಚ ಹಾಕೋಕ್ಕೆ ಆಮೇಲೆ ಒಂದು ಬೀಡ್ಸ್ನ ಹಾಕ್ಕೊಂಡು ಈ ಥರ ಮಾಡ್ಕೊಂಡು ಹೋಗಬೇಕು. ನೋಡಿ, ಫುಲ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ನಾನಿಲ್ಲಿ ನೂರ ಮೂವತ್ತೈದು ಎಳೆ ದಾರನ ತಗೊಂಡು ಕುಚ್ಚ ಹಾಕಿದ್ದೀನಿ. ಈ ಥರ ಕಾಣಿಸ್ತಾ ಇದೆ. ಎರಡು ಕಲರಲ್ಲಿ ಹಾಕಿದ್ದೀನಿ ಮತ್ತು ಮಧ್ಯೆ ಒಂದು ಬೀಡ್ಸ್ ಹಾಕಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಸಿಂಪಲ್ಲಾಗಿ ಬೇ ಕ್ರೋಶದಲ್ಲಿ ಒಂದು ಡಿಸೈನ್ ಬೇಕಂದರೆ ಈ ಥರ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.